ನೀಡದ ರಾಜ್ಯ ಸರ್ಕಾರಕ್ಕೆ
ಹರಿಬಿಟ್ಟ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ,
bjp ಹೋರಾಟಕ್ಕೆ ಹೆದರಿದ ರಾಜ್ಯ ಸರ್ಕಾರ. ರೈತ ಹೋರಾಟದಲ್ಲಿ ಭಾಗಿಯಾದ ಮಾಜಿ ಸಚಿವ ಎಚ್ halappa ಸರ್ಕಾರದ ವಿರುದ್ಧ ಆಕ್ರೋಶ. soraba bjp ರೈತ ಮೋರ್ಚಾದ ವತಿಯಿಂದ ಬೃಹತ್ ಪ್ರತಿಭಟನೆ.
ನೀಡದ ರಾಜ್ಯ ಸರ್ಕಾರಕ್ಕೆ.
ಹರಿಬಿಟ್ಟ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ.
ಹೌದು, ಈ ಪ್ರತಿಭಟನೆಯು soraba Sriranganatha ದೇವಸ್ಥಾನದಿಂದ ಆರಂಭಗೊಂಡು soraba ಬಸ್ ಸ್ಟ್ಯಾಂಡ್ ವೃತ್ತದವರೆಗೆ ಸಾಗಿದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಾಜಿ ಸಚಿವ ಎಚ್ halappa ಪ್ರತಿಭಟನೆ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ್ದು ಹೀಗೆ: ರಾಜ್ಯ ಸರ್ಕಾರ ನುಡಿದಂತೆ ನಡೆಯುತ್ತಿಲ್ಲ, ರೈತ ವಿರೋಧಿ ನೀತಿಗಳನ್ನ ಅನುಸರಿಸುತ್ತಾ ಬರುತ್ತಿದೆ. ಈಗಾಗಲೇ ಕಬ್ಬಿನ ಬೆಲೆಗೆ ಬೆಂಬಲ ಸೂಚಿಸಿದ್ರೂ ಕೂಡ ರಾಜ್ಯ ಸರ್ಕಾರದ ಮಾತಿಗೆ ಕಿಮ್ಮತ್ತು ಕೊಡದೇ ಇರುವಂತಹ ಸಕ್ಕರೆ ಕಾರ್ಖಾನೆಯ ಮಾಲೀಕರು, ಕೊಬ್ಬಿದ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಯಾರು ಕೂಡ ಕಬ್ಬನ್ನ ಖರೀದಿ ಮಾಡುತ್ತಿಲ್ಲ. ಈ ಕಾಂಗ್ರೆಸ್ ಸರ್ಕಾರವು ಭತ್ತ ಜೋಳದ ಖರೀದಿ ಕೇಂದ್ರ ತೆರೆಯಲು ವಿಳಂಬ ಮಾಡಿತ್ತು. ಕಾರಣ ವ್ಯಾಪಾರಸ್ಥರ ಪರವಾಗಿ ಈಗಿನ ಸರ್ಕಾರ ನಿಂತಿದೆ.
ಕಬ್ಬಿಗೆ ಬೆಂಬಲ ಬೆಲೆ ರೈತ ಬೆಂಬಲ ಬೆಲೆಗಾಗಿ ರೈತರು ಹೋರಾಟ ಮಾಡಿ ಆಗ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಕೂಡಲೇ ಹೋಗಿ ಧಾವಿಸಿ ಭಾಗವಹಿಸಿದ್ರು. ಭಾಗವಹಿಸಿದಾಗ ಇಡೀ ರಾಜ್ಯಾದ್ಯಂತ ಒಂದು ಸಂಚಲನ ಆಯಿತು. ಆಗ ಇಡೀ ರಾಜ್ಯ ಸರ್ಕಾರ ಹೆದರಿತು ಮತ್ತು ಮಾತುಕತೆ ಕರೀತು. ನಮ್ಮ ಅಧ್ಯಕ್ಷರು ಹೋಗೋವರೆಗೂ ಐದು ದಿನಗಳಾದರೂ ಕೂಡ ಇವರು ಆ ರೈತರ ಜೊತೆ ಮಾತೇ ಆಡಿರ್ಲಿಲ್ಲ. ಯಾವಾಗ bjp ಎಂಟರ್ ಆಯ್ತು, ನಮ್ಮ ರಾಜ್ಯಾಧ್ಯಕ್ಷರು ಬರ್ತಡೇ ಹುಟ್ಟುಹಬ್ಬವನ್ನು ಅಲ್ಲೇ ಆಚರಿಸ್ಕೊಂಡ್ರು, ಡೇ ಅಂಡ್ ನೈಟ್ ಅಲ್ಲೇ ಧರಣಿ ಕೂತ್ಕೊಂಡ್ರು. ಆಗ ಒಂದು ತೀರ್ಮಾನಕ್ಕೆ ರೈತರು ಮತ್ತು ಸರ್ಕಾರ ಬಂದು ಸರ್ಕಾರ ಒಂದು ತೀರ್ಮಾನ ಮಾಡ್ತು. ನಾವು ಬೆಂಬಲ ಬೆಲೆ ಕೊಡಿ ಭತ್ತಕ್ಕೆ ಮತ್ತು ಜೋಳಕ್ಕೆ, ಗೊಂಜಾಳ ಜೋಳಕ್ಕೆ ಅಂತ ಹೇಳ್ತಾ ಇದ್ದೀವಿ. ನಾವು ನಮ್ಮ ಪಕ್ಷ ಹೇಳ್ತಾ ಕಳೆದ ಎರಡು ತಿಂಗಳಿಂದ ಬೆಳೆ ಕೊಯ್ಲಿಗೆ ಬಂದಾಗಿಂದ ಶುರು ಮಾಡಿದ್ದೇವೆ, ಆದ್ರೆ ಮಾಡಲಿಲ್ಲ. ಅಂತಿಮವಾಗಿ ಈಗ ಆದೇಶವನ್ನ ಹೊರಡಿಸಿದ್ದಾರೆ. ಖರೀದಿ ಕೇಂದ್ರ ಪ್ರಾರಂಭ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಈ ಮಕ್ಕಳು ಅಂದ್ರೆ, ತಡ ಮಾಡಿ ಮಾಡೋದು ಯಾಕೆಂದ್ರೆ ವ್ಯಾಪಾರಸ್ಥರಿಗೆ ಅನುಕೂಲ ಆಗ್ಲಿ ಅಂತ. ಎರಡು ತಿಂಗಳ ಹಿಂದೆ ಪ್ರಾರಂಭ ಮಾಡಿದ್ರೆ ರೈತರೆಲ್ಲ ತಗೊಂಡೋಗಿ ಖರೀದಿ ಕೇಂದ್ರಕ್ಕೆ ಹಾಕೋರು. ಆದ್ರೆ ಈಗ ರೈತರ ಅಗತ್ಯಕ್ಕೆ ತಕ್ಕಂತೆ ಅನಿವಾರ್ಯವಾಗಿ ಅನಿವಾರ್ಯವಾಗಿ ಕೂಡಲೇ ಎಲ್ಲ ಮಾರಾಟ ಮಾಡಿಬಿಟ್ಟಿದ್ದಾರೆ. ಈಗ ಬೆಂಬಲ ಬೆಲೆಗೆ ನಿಜವಾಗಿ ಹಾಕೋರು ಯಾರು ಅಂತ ಹೇಳಿದ್ರೆ ವ್ಯಾಪಾರಸ್ಥರು ಕೊಂಡ್ಕೊಂಡು ಇಟ್ಕೊಂಡಿದಾರಲ್ಲ ಅವರು ರೈತರ ಹೆಸರಿಗೆ ಜೋಳನ ಹಾಕ್ತಾರೆ. ಆ ಲಾಭ ಎಲ್ಲ ವ್ಯಾಪಾರಸ್ಥರಿಗೆ ಹೋಗ್ತದೆ. ಆ ಮೂಲಕ ಈ ಸರ್ಕಾರ ಅದರಲ್ಲೂ ಏನೋ ಭ್ರಷ್ಟಾಚಾರ ಮಾಡುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅಧಿಕಾರಿಗಳು ಇದರ ಲಾಭ ಪಡೀತಾರೆ. ಖರೀದಿ ಕೇಂದ್ರ ಮಾಡಿದ್ದು ತಡವಾಗಿದೆ. ಈಗಲಾದ್ರೂ ಕೂಡಲೇ ರೈತರು ನೇರವಾಗಿ ರೈತರಿಂದ ಖರೀದಿ ಮಾಡಿ ಅಂತ ಹೇಳಿ ನಾವು ಒತ್ತಾಯ ಮಾಡೋದಕ್ಕೆ ಸೇರಿದ್ದೇವೆ. ಇನ್ನು ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಬಗರ್ಕುಂ ಸಮಸ್ಯೆ ಇದೆ. ಮತ್ತೆ ಈಗ ಉಸ್ತುವಾರಿ ಸಚಿವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಸುಮ್ಮನೆ ಉಡಾಫೆ ಮಾತಾಡ್ತಾರೆ, ಅಧ್ಯಯನ ಮಾಡೋದಿಲ್ಲ, ತಿಳ್ಕೊಳ್ಳೋದಿಲ್ಲ, ಅಧಿಕಾರಿಗಳಿಂದ ಮಾಹಿತಿಯನ್ನು ಸಂಗ್ರಹಿಸೋದಿಲ್ಲ. ಈಗಲೂ ಉಡಾಫೆ ಮಾತಾಡ್ಕೊಂಡು ಓಡಾಡ್ತಿದ್ದಾರೆ, ಏನೇನೋ ಮಾತಾಡ್ತಾರೆ. ಕೂಡಲೇ ಈ ಬಗರುಕುಂ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಾನೂ ಒತ್ತಾಯ ಮಾಡ್ತೇವೆ ಇವತ್ತು.
ಈಗಿನ ಶಿಕ್ಷಣ ಸಚಿವರು ಬಾಯಿಗೆ ಬಂದಂತೆ ಮಾತನಾಡುತ್ತಾ ಹೋಗುತ್ತಿದ್ದಾರೆ. ಕಳೆದ ಎಂಟು ಚುನಾವಣೆ ಮಾಡಿ ಎರಡು ಸಲ ಗೆದ್ದಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ರವರ ಸೊಸೆಯನ್ನ ನಿಲ್ಲಿಸಿ ಅವರನ್ನು ಕೂಡ ಸೋಲಿಸಿ ಅವರಿಗೆ ಅವಮಾನ ಕೂಡ ಮಾಡಿದ್ದಾರೆ. ಮೂರನೇ ತರಗತಿ ಪುಸ್ತಕ ತೆಗೆದು ನೋಡಲಿ. ಶಿಕ್ಷಣ ಸಚಿವರು ಒಂದೇ ಪಾಠ ಎರಡು ಸಾರಿ ಬಂದಿದೆ, ಇದರ ಬಗ್ಗೆ ಅವರಿಗೆ ಅರಿವಿದೆಯೋ ಇಲ್ಲವೋ ಗೊತ್ತಿಲ್ಲ. ಇವರಿಗೆ ಬಂಗಾರಪ್ಪನವರ ಮಗ ಎನ್ನುವುದು ಅಷ್ಟೇ ಅರ್ಹತೆ, ಅದು ಬಿಟ್ರೆ ಬೇರೆ ಯಾವುದೇ ಅರ್ಹತೆ ಇಲ್ಲ ಎಂದು ಸರ್ಕಾರ ಹಾಗೂ ಸ್ಥಳೀಯ ಶಾಸಕರ ಬಗ್ಗೆ ಅಸಮಾಧಾನವನ್ನು ಹೊರಹಾಕಿದ್ರು.
ಉಸ್ತುವಾರಿ ಸಚಿವರು ಅವ್ರು ಏನು ಮಾಡ್ತಾರೋ ಏನು ಮಾತಾಡ್ತಾರೆ ಅನ್ನೋದೇ ಗೊತ್ತಿಲ್ಲ, ಅವರಿಗೆ ಗೊತ್ತಾಗೋದಿಲ್ಲ. ಏನು ಮಾತಾಡಿದ್ರು ಎಷ್ಟೊಂದು ಐದು ಸಾರಿ ಆರು ಸಾರಿ ಹತ್ತು ಸಾರಿ ಎಮ್ ಎಲ್ ಎ ಆದಂಗೆ, ನಾಲ್ಕಾರು ಸಾರಿ ಮಂತ್ರಿ ಆದಂಗೆ ಮಾತಾಡ್ತಾರೆ. ಆ ಎಂಥವ್ರ ಹೊಟ್ಟೆಯಲ್ಲಿ ಎಂಥವ್ರು ಹುಟ್ಟುತ್ತಾರಪ್ಪ ಅನ್ನೋದಕ್ಕೆ ಇವರೊಂದು ಉದಾಹರಣೆ. ಆ ಯಾವತ್ತೂ ಬಂಗಾರಪ್ಪನವ್ರು ಯಾರ ಬಗ್ಗೆ ಕೀಳಾಗಿ ಮಾತಾಡ್ದವ್ರಲ್ಲ. ಅವ್ರು ಹೋರಾಟವನ್ನು ಮಾಡ್ತಿದ್ರು, ವಿರೋಧಿಗಳನ್ನು ವಿರೋಧ ಮಾಡ್ತಿದ್ರು, ಒಳ ಒಪ್ಪಂದ ಇಲ್ಲ, ಅವ್ರು ಯಾವುದು ಮಾಡದೆ ಮಾಡ್ದಂಥವ್ರು. ಇವರು ಏನು ಮಾತಾಡ್ತಾರೆ, ಆ ಜ್ಞಾನೇಂದ್ರ ಅವರ ಹೋರಾಟದ ಹಿನ್ನೆಲೆ, ಅವರ ವಯಸ್ಸು, ಅವರ ಒಂದು ಅರ್ಹತೆ, ಅದಿಲ್ಲದೆ ಏಕವಚನದಲ್ಲಿ ಮಾತಾಡ್ತಾರೆ. ನಾವು ಏಕವಚನದಾಗ ಇವ್ರಿಗೆ ಮಾತಾಡೋಕ್ಕೆ ಬರುತ್ತೆ, ನನಗೂ ಬರುತ್ತೆ, ಮಾತಾಡಬಲ್ಲೆ. ಮತ್ತು ಏನೋ ಭಾಳ ಸಾರಿ ಗೆದ್ದವ್ರ ಥರ ಮಾತಾಡ್ತಾರೆ. ಇವರು ಪುಣ್ಯಾತ್ಮ ಐದು ಸಾರಿ ಚುನಾವಣೆ ನಿಂತಿದ್ದಾನೆ ಎಮ್ ಎಲ್ ಎಗೆ, ಒಂದು ಸಾರಿ ಎಂ ಪಿಗೆ ನಿಂತಿದ್ದಾನೆ, ಅಕ್ಕನ ಎರಡು ಸಾರಿ ನಿಲ್ಲಿಸಿ ಅವ್ರ ಮಾನ ಮರ್ಯಾದೆ ಎಲ್ಲ ರಸ್ತೆ ಮೇಲೆ ಹಾಕಿದ್ದಾರೆ ಈ ಪುಣ್ಯಾತ್ಮ. ಇಲ್ಲಿ ಅವ್ರು ಭಾಳ ಜನ ಮರ್ತು ಬಿಟ್ಟಿದ್ದೀರಿ. ಅವರು ಮಾಡಿದಂಥ ಎಂಟು ಚುನಾವಣೆಗಳು ಗೆದ್ದಿದ್ದು ಎರಡೇ ಎರಡು ಚುನಾವಣೆ. ಇವರು ಜ್ಞಾನೇಂದ್ರನ ಬಗ್ಗೆ ಮಾತಾಡ್ತಾರೆ, halappa ನ ಬಗ್ಗೆ ಮಾತಾಡ್ತಾರೆ, ಯಡಿಯೂರಪ್ಪನ ಬಗ್ಗೆ ಮಾತಾಡ್ತಾರೆ, ನಮ್ಮ ಲೋಕಸಭಾ ಸದಸ್ಯರ ಬಗ್ಗೆ ಮಾತಾಡ್ತಾರೆ. ಯಾವ ಅರ್ಹತೆ ಇದೆ? ಅರ್ಹತೆ ಇದೆ ಬಂಗಾರಪ್ಪನ ಮಗ, ನಾವು ಒಪ್ತೇವೆ. ಆದ್ರೆ ಅದಕ್ಕೆ ತಕ್ಕಾಗಿ ನಡ್ಕೋಬೇಕಲ್ಲ ನೀವು. ನೋಡಿದ್ದೀರಾ ನೀವು ಮೂರನೇ ಕ್ಲಾಸ್ ಪುಸ್ತಕ? ಮೂರನೇ ಕ್ಲಾಸ್ ಪುಸ್ತಕ ಭಾಗ ಒಂದು, ಭಾಗ ಎರಡು, ಭಾಗ ಎರಡು ಪ್ರಿಂಟ್ ಆಗಿ ಜನಕ್ಕೆ ಬಂದಿದೆಯಾ ಮಧು ಬಂಗಾರಪ್ಪನವರೇ?
ಈ ಪ್ರತಿಭಟನೆಯಲ್ಲಿ ಬಿಜೆಪಿಯ ನೂರಾರು ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ರು. Vijay Goli, news twelve Kannada, Soraba.